ನಮಸ್ಕಾರ ವೀಕ್ಷಕರೇ, ನಾನು ರುಧೀರ್. ಈ ಬಾರಿ ಡಿಸೆಂಬರ್ 10ರಿಂದ 15ರವರೆಗೆ ನಡೆಯುವ 30ನೇ ವರ್ಷದ ಆಳ್ವಾಸ್ ವಿರಾಸತ್ ವಿದ್ಯಾಗಿರಿ ಆವರಣದಲ್ಲಿ ಜರುಗಲಿದೆ. ವಿರಾಸತ್ ಎನ್ನುವಂತಹದ್ದು ಒಂದು ಸಾಂಸ್ಕೃತಿಕ ಹಬ್ಬವೇ ಸರಿ. ಇದನ್ನು ಹೊರತುಪಡಿಸಿ ಆಹಾರ, ಫಲಪುಷ್ಪ, ಕರಕುಶಲ, ಕೃಷಿ ಹೀಗೆ ಹತ್ತು ಹಲವಾರು ಮೇಳಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಇಂತಹ ಮೇಳಗಳ ನಡುವೆ ಆಕರ್ಷಣೀಯ ಕೇಂದ್ರ ಬಿಂದು ಎಂದರೆ ಚಿತ್ರಕಲಾ ಹಾಗೂ ಛಾಯಾಚಿತ್ರಗಳ ಮೇಳ ಎಂದೇ ಹೇಳಬಹುದು. ಹಾಗಿದ್ರೆ ಈ ಬಾರಿಯ ವಿರಾಸತ್ನ ಚಿತ್ರಕಲೆ ಹಾಗೂ ಛಾಯಾಚಿತ್ರಗಳ ಮೇಳದ ತಯಾರಿ ಹೇಗೆ ನಡೀತಾ ಇದೆ, ಏನೆಲ್ಲ ವಿಶೇಷತೆಗಳಿವೆ ಅಂತ ನೋಡ್ಕೊಂಬರೋಣ ಬನ್ನಿ.
ವಿಶೇಷತೆಗಳು ಏನಂತ ಕೇಳಿದರೆ, ನಮ್ಮ ಸಂಸ್ಥೆಯ ಅಧ್ಯಕ್ಷರು ಒಂದು ಆಸ್ಥೆ ವಹಿಸಿ ಕಲೆಯನ್ನು ಪ್ರೋತ್ಸಾಹಿಸಬೇಕು, ಕಲೆಯನ್ನು ಪೋಷಿಸಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಛಾಯಾಚಿತ್ರಗಳನ್ನು, ಅದು ವಿವಿಧ ಛಾಯಾಚಿತ್ರಗ್ರಾಹಕರು ಸೆರೆಹಿಡಿದಿರುವಂತಹ ಛಾಯಾಚಿತ್ರಗಳನ್ನು ನಾವು ಖರೀದಿ ಮಾಡಿ ನಮ್ಮ ಒಂದು ಸಂಗ್ರಹಾಲಯದಲ್ಲಿ ಅವುಗಳನ್ನು ಸಂಗ್ರಹಿಸಿದ್ದೇವೆ. ಅದೇ ಸಂಗ್ರಹಗೊಂಡಂತಹ ಕಲಾಕೃತಿಗಳನ್ನು ಇವತ್ತು ಸಾರ್ವಜನಿಕರಿಗೆ ಒಂದು ಆ ಒಂದು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸಬೇಕು ಅನ್ನುವಂತಹ ಒಂದು ದೃಷ್ಟಿಯಲ್ಲಿ ಅವುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಅದರ ಜೊತೆಗೆ ಮತ್ತೊಂದು ವೈಶಿಷ್ಟ್ಯತೆ ಇರೋದು ಹೇಳಬೇಕಂತ ಹೇಳಿದರೆ, ಇಲ್ಲಿ ನಮ್ಮ ರಾಜ್ಯದ ವಿವಿಧ ಭಾಗಗಳಿಂದ ಬಂದಂತಹ ಚಿತ್ರಕಲಾವಿದರು, ಅವರು ರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿರುವಂತಹವರು. ಆ ಚಿತ್ರಕಲಾವಿದರು ಇಲ್ಲಿ ತಮ್ಮ ಕಲಾಕೃತಿಗಳನ್ನ ತೆಗೆದುಕೊಂಡು ಬಂದಿದ್ದಾರೆ. ಅವುಗಳಿಲ್ಲಿ ಪ್ರದರ್ಶನಗೊಂಡಿದ್ದಾವೆ, ನೀವು ನೋಡ್ತಿರಬಹುದು. 10ನೇ ಡಿಸೆಂಬರ್ನಿಂದ 15ನೇ ಡಿಸೆಂಬರ್ ತನಕ ಅವು ಪ್ರದರ್ಶನಗೊಳ್ಳಲಿಕ್ಕಿವೆ. ಅವುಗಳಲ್ಲಿ ನಾವು ಎಲ್ಲ ಭಾಗವಹಿಸಿದಂತಹ ಎಲ್ಲ ಕಲಾವಿದರಿಗೂ ನಾವು ಒಂದು ಪ್ರಶಸ್ತಿ ಫಲಕವನ್ನು ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಉತ್ತಮ 10 ಕಲಾಕೃತಿಗಳನ್ನು ಜಡ್ಜಸ್ ಅದನ್ನು ಜಡ್ಜ್ಮೆಂಟ್ ಮಾಡಿ ನೀಡಲಿಕ್ಕಿದ್ದಾರೆ. ಅಂತಹ ಆಯ್ಕೆಯಾದಂತಹ 10 ಉತ್ತಮ ಕಲಾಕೃತಿಗಳಿಗೆ ನಾವು ಪ್ರಶಸ್ತಿ ಫಲಕವನ್ನು ನೀಡಲಿಕ್ಕಿದ್ದೇವೆ.
हम यहाँ पे वॉलंटियरिंग का काम कर रहे हैं। कम से कम 1000 से 1500 पिक्चर्स आए हैं, अलग अलग वैरायटी के पिक्चर्स, जैसे स्पिरिचुअल, एनिमल फोटोग्राफी और डिवोशनल, बहुत सारे पिक्चर्स आए हैं। और अभी कल ही ड्राइंग्स आए हैं, वो भी अभी लगाने का काम स्टार्ट है।
ಇದು ಒಂದು ಒಳ್ಳೆ ಆಪರ್ಚುನಿಟಿ, ಎಲ್ಲರಿಗೂ ಬಂದು ನೋಡಿ ತುಂಬ ಎಂಜಾಯ್ ಮಾಡ್ಬೋದು, ಖುಷಿ ಪಡ್ಬೋದು. ವೆರೈಟೀಸ್ ಆಫ್ ಆರ್ಟ್ ವರ್ಕ್ಸ್ ಮತ್ತು ಫೋಟೋಗ್ರಫಿಲೂ ಕೂಡ ವೈಲ್ಡ್ ಲೈಫ್ ಇದೆ, ನೇಚರ್ ಇದೆ. ಸೇಮ್ ಲೈಕ್ ಆರ್ಟಿಸ್ಟ್ ಹೇಗೆ ಮಾಡಿದ್ದಾರೆ ಅದೇ ಥರ ಡಿಫ್ರೆಂಟ್ ಆರ್ಟ್ ವರ್ಕ್ಸ್ ಎಲ್ಲ ಕಡೆನೂ ಇದೆ, ಟ್ರೆಡಿಷ್ನಲ್ ಆಗು ಇದೆ. ಬನ್ನಿ, ಎಲ್ಲ ಎಂಜಾಯ್ ಮಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ನೀವು ಇಂಥ ಚಿತ್ರಕಲೆ ಹಾಗೂ ಛಾಯಾಚಿತ್ರಗಳನ್ನು ನೋಡಬೇಕಾ? ಹಾಗಿದ್ರೆ ಡಿಸೆಂಬರ್ 10ರಂದು ನಡೆಯುವ ಆಳ್ವಾಸ್ ವಿರಾಸತ್ಗೆ ನೀವು ನಮ್ಮೊಂದಿಗೆ ಜೊತೆಯಾಗಿ. ಇನ್ನಷ್ಟು ಮಾಹಿತಿಗಾಗಿ Alva's Education Foundation YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಕ್ಯಾಮ್ರಾ ಪರ್ಸನ್ ವಿನೀತ್ ಜೊತೆ ರುಧೀರ್ ನಾಯ್ಡು, ವಿದ್ಯಾಗಿರಿ.